ಹಾಯ್ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಇವತ್ತಿನ ವ್ಲಾಗ್ ಚಾಲೂ ಮಾಡಾಕತ್ತೀನಿ. ಟೈಮ್ ಬಂದು 6:47 ಆಗೈತಿ. ಬೆಳಗ್ಗೆ 5 ಗಂಟೆಗೆ ಎದ್ದೀನಿ. ಶ್ರಾವಣಿನೂ ಮೆಹಂದಿ ಹಾಕ್ಸೊಂದ ಬಂದು ನೋಡಿ ಈಕಿನೂ ಕೂಡ. ಎಷ್ಟಕ್ಕೆ ಎದ್ದಿ ಶ್ರಾವಣಿ? ಎಷ್ಟಕ್ಕೆ ಎದ್ದೀವಿ?
5ಕ್ಕ.
ಆಕಿ 1ಕ್ಕೆ ಎಬ್ಸ್ಯಾಡ್ರಿ. ಗ್ಯಾದ್ರಿಂಗ್ ಸಲ 1ಕ್ಕೆ ಎಬ್ಸಿದ್ಲು. ಬೇಡವ ಯವ್ವ, ಈಗ ಒಂದಾಗಿ ಟೈಮ್ ಮುಕ್ಕೋ ನೀನು, 5 ಗಂಟೆಗೆ ಕೇಳ್ತಂದೆ. ಮತ್ತು 5 ಗಂಟೆಗೆ ಎದ್ದೆ. ನಾ ಹೇಳೋಣ ಶ್ರಾವಣಿ ಶ್ರಾವಣ್ ಎದ್ದು ಬಿಟ್ರಿ. ಮತ್ತು ಶ್ರಾವಣ್ ಕುಮಾರ್ನ ಕಡೆ ಮ್ಯಾಗ ಮನುಷ್ಯ ನಾನು 5 ಗಂಟೆಗೆ ಎದ್ದು ಏನೇನು ಕೆಲಸ ಮಾಡಿ ಏನಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಶ್ರಾವಣಿ ಮೆಹಂದಿ ನೋಡಿ ಹಂಗಾಗೈತಂತ ಕಮೆಂಟ್ ಹಾಕಿ. ಶ್ರಾವಣಿ ಮೆಹಂದಿ ತೋರಿಸ್ತೀನಿ ರೀ ಆಮೇಲೆ ಕ್ಲಿಯರಾಗಿ. ನಾನು ನೋಡಿ ತಲೆ ಮೆಹಂದಿ ಹಚ್ಕೊಂಡೆ ನೋಡಿ ನಿನ್ನೆ, ಅದಕ್ಕೆ ಈಗ ಹಚ್ಚಿ ಸ್ವಲ್ಪ ಶ್ರಾವಣನೂ ಹಚ್ಕೊಂಡ್ರಿ, ನಾನು ಸ್ವಲ್ಪ ಹಚ್ಕೊಂಡೆ ನೋಡಿ. ಯಾವ ಥರ ಹಚ್ಕೊಂಡೆ ತೋರ್ಸೀನಿ ರೀ. ಆ 5 ಗಂಟೆಕನ್ನ ಮೆಹಂದಿ ಹಸಿ ಇದು ಒಣಗಿತ್ರಿ, ಅವಾಗ ತೋರ್ಸೀನಿ. ಸುಮ್ಮ ಹಚ್ಕೊಂಡು ನೋಡಿ, ಅದು ವೇಸ್ಟ್ ಆಗುತ್ತಾ. ಈಕೆ ಶ್ರಾವಣಿನ ಹಚ್ಕೊಂಡಲ್ಲ, ಈಕೆ ಶ್ರಾವಣಿ ಅಡ್ಡ ಕೈ ಹಾಕೊಂಡು, ಶ್ರಾವಣ ಕುಮಾರ್ ಅಡ್ಡ ಕೈ ಹಾಕೊಂಡ ವೇಸ್ಟ್ ಆಗುತ್ತಂತೇಳಿ ನಾನು ಈ ಥರ ಹಚ್ಕೊಂಡು ನೋಡಿ ಸುಮ್ಮ ಸಿಂಪಲ್ಲಾಗಿ. ಬನ್ನಿ, ಇವಾಗೆಲ್ಲ ಕಸ ಹುಡುಗೋದಾಯ್ತು, ಮನೆ ತೊಳಿದಾಯ್ತು, ಅಂಗಳ ಕಸ ಎಲ್ಲ ಕ್ಲೀನ್ ಆಯ್ತು. ಹಿಂದಿನ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ, ಹಿಂದಿನ ಕ್ಲೀನ್ ಮಾಡ್ಕೊಂಬರ್ತೀನಿ. ಹೋಗಿ ನೀವು ವಿಡಿಯೋ ನೋಡ್ಕೊಂಬನ್ನಿ. ನೆಶಿನ 5ಕ್ಕೆ ಎದ್ದು ಏನೇನು ಕೆಲಸ ಮಾಡಿ ಅಂತ ನೋಡ್ಕೊಂಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಶ್ರವಣ್ ಮೆಹಂದಿ ನೋಡಿ, ಅವನು ಹಾಕೊಂಡು ನೋಡಿ. ನಾನೇ ತೆಗೆದೀನಿ ಯಾಕಡೆ ಸುಮ್ಮ ಕಡೆ ಬಂದಂಗೆ. ಇನ್ನೂ ಸ್ವಲ್ಪ ಉಳಿದಿತ್ತು, ನಾ ಹಾಕ್ಕೊಂಡು ನೋಡಿ. ಶ್ರಾವಣಿ ನೋಡಿ, ಶ್ರಾವಣಿ ಎಲ್ಲೋ ತೆಗ್ಸ್ಕೊಂಬಂದು ನೋಡಿ ಸ್ನೇಹಿತರೆ. ಏರೇ ಇಲ್ರಿ ಯಾಕೋ. ಬೆಳಗ್ಗೆ 5 ಗಂಟೆ ಆಗೈತೆ. ಮೈಕ್ ಹಾಕ್ಯಾರ, ಮಸ್ತ್ ಐತರ
ನೋಡಿ. ಮೈಕ್ ಹಾಕ್ಯಾರ ಬೀರಪ್ಪನ ಗುಡಿಯಾಗ. ಹಿಂಗಾಗಿ ವಾಯ್ಸ್ ಓವರ್ ಕೊಡೋದು ಬಂತು ನೋಡಿ. ಮತ್ತು ಕಾಪಿ ರೇಟ್ ಬರಲಿ ಮಾಡಿ ಅಂತೇಳಿ ವಾಯ್ಸ್ ಓವರ್ ಕೊಡಾಕತ್ ನೋಡಿರಿ. ಶ್ರಾವಣಿ ಮೆಹಂದಿ ಹೆಂಗಾಗೈತಿ ಹೇಳಿ ಸ್ನೇಹಿತರೆ? ಸೂಪರ್ ಆಗೈತೆ ನೋಡಿ. ಅರ್ಜೆಂಟ್ ಮೆಹಂದಿ ಎಲ್ಲ, ರಾತ್ರಿ ಹಚ್ಚುವ ಮುಂಜಾನೆ ಹತ್ತತ್ತಲ್ಲ. ಅಲ್ಲಿ ಒಬ್ರ ಕೈಯಾಗ ಹೋಗಿ ತೆಗೆಸ್ಕೊಂಬಂದಾರ ಮತ್ತು ಡಿಸೈನ್ ತೆಗಿಯಕ್ಕೆ ಬರಲ್ಲ ನೋಡಿ. ನೋಡಿ ಮಸ್ತ್ ಆಗೈತಿ. ಮ್ಯಾಕೇನು ಭಾಳ ಇರಲ್ರಿ. ಶ್ರವಣ್ ಕುಮಾರ್ನ ಎದ್ದು ಕುಂತ ನೋಡಿ. ಹಾಸಿಗೆ ಮಡ್ಚೀನಿ ಇವಾಗ ಎದ್ದು ಹಾಸಿಗೆ ಮಡ್ಚ್ಕೊಂಡು ಅಕ್ಕಿನೂ ಎದ್ಲು. ಕಾ ತೆರೆಯವ ಅಂತಂದೆ. ಕೆದರ್ಕೋತ ಹೊಂಟಾಡ್ರಿ. ಅದನ್ನು ಕಾಲ ತೆರಿಯಕ್ಕೆ ಹೊಂಟಾಡಕ್ಕೆ ಶ್ರವಣ್ ಕುಮಾರ್ ಹಾಯ್ ಮಾಡಿದ. ಹೋಗಪ್ಪ ನಿಮ್ಮ ಮ್ಯಾಲೆ ಮುಕ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂತಂದೆ. ಅವ ಇದ್ರು ಅಲ್ಲಿ ನಾಕತ್ತ ಹೆಂಗಾರ ಮಾಡಿ ಅವ್ನ ರಂಬಿಸಿ ಮ್ಯಾ ಮನಗಿಸ್ತೀನಿ ರೀ. ಈಗ ಮನಗಿಸಿದ್ರೆ ಕೆಲಸ ಆತಾವು. ಕತ್ಲೈತೆ ನೋಡಿ, ಇನ್ನೂ ಫುಲ್ಲು ಕತ್ಲೈತಿ. ಇವು ನಡಿಯಪ್ಪ ನಡಿ ಅನ್ನಕತ್ತೀನಿ ರೀ. ನಾ ಯಾಕತ್ತ ನೋಡಿ ಸ್ನೇಹಿತರೆ, ಶ್ರಾವಣ ಭಾಳ ಬೆರಿಕ್ರಿ, ಒಟ್ಟ ಮಾತಾ ಕೇಳಲ್ರಿ. ನೆಸಿನ ಎದ್ದು ಕುಂತಾನ. ಅಕ್ಕಿ ಬರಲ್ಲ, ಅಕ್ಕಿನೂ ಮುಕ್ಕೊಲ್ಲ ಅಂದ. ಅಕ್ಕಿದ್ರೆ ನಾವು ಅಲ್ಯ ಅಂತ ಅಕ್ಕಿ ಅಂತಾಳ್ರಿ. ಏನೇ ಮಾಡ್ತಾರ ಗೊತ್ತಿಲ್ಲ ಸ್ನೇಹಿತರೆ. ಮನಗಿಸ್ತೀನಿ ರೀ ಹೆಂಗಾರ ಮಾಡಿ ಅವ್ರು ಮನಗಿಸಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಅವ್ರ ಮನೆಗಿಸಿ ಬಂದು ನೋಡಿ, ಶ್ರಾವಣ ಮನೆಗಿಸಿ ಅಟ್ಟ ಕಸ ಹುಡ್ಕೊಂಡು ಅಟ್ಟ ಒರೆಸ್ಕೊಂಡು ಬಂದು ಉಸು ಮನೆ ಇಲ್ಲ, ಉಸು ಮನೆ ಅಲ್ರಿ, ಪಡ್ಸಾಲಿ ಅಂಕಣ ಕಸ ಹುಡುಗಿ ಅಂಗಳ ಕಸ ಹುಡಕತ್ತೀನಿ. ಇನ್ನು ಫುಲ್ ಕತ್ಲ ಐತೆ ನೋಡಿ. ನಾನು ಅಂಗಳ ಕಸ ಹುಡಕತ್ತೀನಿ, ಶ್ರಾವಣಿ ವಿಡಿಯೋ ಮಾಡಾಕತ್ತ ನೋಡಿ. ಎಲ್ಲ ಕಸ ಹುಡುಗಿನಿ. ಇದನ್ನು ಅಟ್ಟ ಒರೆಸಿ ಮ್ಯಾ ಬಾಕೆಟ್ ಇಟ್ಟೀನಿ. ಇನ್ನು ಒಳಗಿಂದ ಏನಿಲ್ಲ ನೋಡಿ. ಒಳಗಿಂದು ಮನೆ ತೊಳಿಬೇಕ್ರಿ. ಶ್ರಾವಣಿ ಹೆಂಗೆ ವಿಡಿಯೋ ನೋಡಿ, ಶ್ರಾವಣಿ ಕೈಯಾಗ ಕೊಟ್ಟಿದ್ದೆ ನೋಡಿ ಸ್ನೇಹಿತರೆ. ಆಕಿ ವಿಡಿಯೋ ಮಾಡಿದ್ಲು ಇಲ್ಲೂ. ನಾನು ಇನ್ನೂ ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಹೊಳ್ಯಾಕೆ ಬಂದೆ. ಇನ್ನೆಲ್ಲ ಮನೆ ತೊಳಿತೀನಿ ರೀ. ಇಟ್ಟು ಮನೆ ತೊಳ್ಯಾಕಂತ ಬಾಕಿಟ್ಟು ನೀರು ಇಟ್ಟೀನಿ. ಅಟ್ಟ ಒರ್ಸಿನಂತ ಏನಿಲ್ಲ ರೀ, ಆಗಳೇ ಒಟ್ಟ ಒರ್ಸ್ಕೊಂಡು ತೊಳ್ಯಾಕೆ ಬಂದೀನಿ. ಶ್ರಾವಣ ಮನಗಿಸಿನಿ ನೋಡಿ, ಶ್ರಾವಣ ಮುಕ್ಕೊಂದ ಮೈಕ್ ಒಂದು ಹಾಕಿ ಬಿಡ್ತಾರೆ ನೆಶಿನಾಗ. 5 ಗಂಟೆಗೆ ಹಾಕಿದ್ದು 6:30 7ಕ್ಕೆ ಬಂದ್ ಮಾಡಿಬಿಡ್ತಾರೆ. ಶ್ರಾವಣಿನೂ ಹಾಯ್ ಮಾಡಾಕತ್ತಾಳ ನೋಡಿ, ಮಾತಾಡಿದ್ಲು ಆಕಿನೂ ಕೂಡ. ಮುಕ್ಕೋ ಬಾ ಅಂತ ನಾ ಅಂತೀನಿ ರೀ, ಒಲ್ಲೆವ್ವ ಅಂತಂದು ಹೋಗ್ಬಾ ನಾ ಅಂದೆ, ಹ್ಞೂ ಅಂತಂದ್ರಿ. ಏನು ಮಾಡ್ತಾರೆ ಸ್ನೇಹಿತರೆ. ನೀರು ಬಂದಾವ ಅಂತಂದೆ, ನೀರು ತಂದು ಕೊಟ್ಲು ರೀ ಆಕಿಗೆ ಮನೆ ತೊಳ್ಯಾಕ. ಕೆಲಸ ಮಾಡ್ತಾಳೆ ರೀ, ಆದ್ರೆ ಒಟ್ಟು ಮಲ್ಕೊಳಕ್ಕೆ ನಾಯಕಂತ ನೋಡಿ ಸ್ನೇಹಿತರೆ. ಶ್ರಾವಣ ಬೆತ್ತ ಬೆತ್ತ ಮನೆಗೆ ಸೀದಾ ಈಕಿ ಗ್ಯಾದ್ರಿಂಗ್ ಐತ್ರಿ, ಫುಲ್ ನಿದ್ದಿಗಾಡ್ತಾವಳಿ ಇವಾಗ. ಇವಾಗ ಸ್ವಲ್ಪ ಮಲ್ಕೊಂಡಿಲ್ಲ ನಡಿತೈತಿಲ್ಲ ರೀ. 5ಕ್ಕೆ ಎದ್ದ ಕೂಡ ಇವಾಗೆಲ್ಲ ಮನೆ ತೊಳ್ಕೊಂಡು ನೋಡಿ, ಅಷ್ಟು ಮನೆ ತೊಳ್ಕೊಂಡು ಹೊಳ್ಯಾಕೆ ಬಂದೆ. ಉಸು ಮನೆ ತೊಳೆದ್ರಾಗ 6:15 ನಿಮಿಷ ಆಗೈತೆ ರೀ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡಿ. ಅಡುಗೆ ಮನೆ ಎಲ್ಲ ಅಲ್ಲಿದಲ್ಲೇ ಬಿಟ್ಟೀನಿ. ಊಟ ಅಡುಗೆ ಮನೆ ಕಸ ಹುಡುಗಿ, ಬಾಂಡೆ ತಿಕ್ಕಿ, ಹಿಂದಿನ ಕಸ ಹುಡುಗಿ, ನೀರು ಬಂದವು. ನೀರೇನು ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ ಹಿಂದೆಲ್ಲ ಕ್ಲೀನ್ ಇಲ್ಲ. ಬೀರಪ್ಪನ ಗುಡಿ ಇದೆ, ಗುಡಿ ಮ್ಯಾಗ ಮೈಕ್ ಹಾಕ್ಯಾರ ನೋಡಿ ಸ್ನೇಹಿತರೆ. ಹಿಂಗಾಗಿ ಜೋರು ಬರೋ ಸಲಾಗ ವಾಯ್ಸ್ ಅವ್ರು ಕೊಡಾಕತ್ತೀನಿ. ಬನ್ನಿ ಅಡುಗೆ ಮನೆ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸಪೋರ್ಟ್ ಮಾಡಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನೋಡಿ. ಅದೇ ಒಂದು ನೀವು ದೊಡ್ಡ ಹೆಲ್ಪ್ ಮಾಡೋದು, ನಮಗೆ ಸಹಾಯ ಮಾಡ್ದಂಗೆ ಆಗುತ್ತೆ. ಬನ್ನಿ
ನೋಡಿ ಸ್ನೇಹಿತರೆ, ನೀರು ಬಂದ್ಬಿಟ್ಟು ನೆಸಿನ 5ಕ್ಕೆ ಬಂದ ನೀರು. ಇವಾಗ ನೀರು ತುಂಬಬೇಕು. ನಾವು ಒಟ್ಟು ಮನೆ ತೊಳ್ಕೊಂಡೆ. ಟೈಮು 6:30 7 ಗಂಟೆ ಹಾಕಿ ಬಂದಿರ್ಬೇಕು. 6:47 ಆಗೈತೆ ನೋಡಿ ಸ್ನೇಹಿತರೆ. ಇವಾಗ ಹೊತ್ತು ಹೊಂಟಿತ್ತು, ಹೊತ್ತು ಹೊಂಡೆ 6:30 ಹೊಂಟತ್ರಿ. ಇವಾಗ ಎಲ್ಲ ಮನೆ ಎಲ್ಲ ಕ್ಲೀನ್ ಆಗೈತೆ. ಶ್ರಾವಣ್ ಮುಕ್ಕೊಂದಾನ. ಶ್ರಾವಣಿ ಮುಕ್ಕೊಂದ ನಾ ಯಾಕಂದ್ ನೋಡಿ, ಆಕಿ ಗ್ಯಾದರಿಂಗ್ ಐತಿ ಡ್ಯಾನ್ಸ್ ಮುಕ್ಕೊನಲ್ಲ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮನೆ ಎಲ್ಲ ಕ್ಲೀನಾಗಿ ತೊಳೆದೀನಿ. ಗ್ಯಾಸ್ ಕಟ್ಟಿಗೂ ಕುಂಕುಮ ಹಚ್ಚೀನಿ, ಒಲಿಗೆ ಹಚ್ಬೇಕು ರೀ. ಗ್ಯಾಸ್ ಕಟ್ಟಿಗೆ ಹಚ್ಕೊಂಡೆ ಒಲಿಗೆ ಹಚ್ಬೇಕನ್ನೋದಾಗ ಒಲೆ ತೊಳ್ಕೊಂಡ ಸ್ವಚ್ಛಗಂತ ಬಿಟ್ಟೆ. ಗ್ಯಾಸ್ ಕಟ್ಟಿ ತೊಳ್ಕೊಂಡು ಹಂಗೆ ಕುಂಕುಮ ಹಚ್ಚಿದೆ. ಇನ್ನು ಒಲಿಗೆ ಹಚ್ಚಿ ಪೂಜೆ ಮಾಡಿ ಅಡುಗೆ ರೆಡಿ ಮಾಡ್ಬೇಕು ರೀ. ನೀರು ಬಂದವು, ನೀರು ತುಂಬಬೇಕು, ಎಲ್ಲ ಕೊಡ ತಿಕ್ಕೋಬೇಕು ನೋಡಿ. ದೇವ್ರ ಮನೆಯೂ ಕ್ಲೀನ್ ಆಗೈತೆ. ಮನೆ ತೊಳ್ಕೊಂಡು ಒಂದು ಅದ್ರ ಇವತ್ತು ಆಯ್ತಾರಲ್ಲ ಊಟ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿ. ಆಯ್ತಾರ್ಕೊ ಮೀಟ್ ಮಾಡಕ್ಕಂದ್ರೆ ಸಮಾಧಾನ ಆಗಲ್ಲ ನೋಡಿ ಸ್ನೇಹಿತರೆ. ಮತ್ತು ಹಿಂದೆ ನೋಡಿ ಮನೆ ತೊಳೆದು ನೀರು ನೋಡಿ ರಾಡಿಗ್ಯಾವು. ಇಷ್ಟು ಬಾಂಡೆ ತಿಕ್ಕೊಂಡು ಪಟ್ಟಿ ಬಿದ್ದೈತ್ರಿ. ತೆಂಗಿನ ಗಿಡ ಪಟ್ಟಿ ಅದನ್ನ ಒಗದು ಹಚ್ಚಕ್ಕೆ ಒಗದು ಸೊ ಬಾಂಡೆ ತಿಕ್ಕೊಂಡು ಇಷ್ಟು ಮ್ಯಾಟ ಪಾಟ ಒಗದು ಹಾಕ್ತೀನಿ ರೀ. ನೀರು ಒಗದಾಗ ಒಗದಾಕಿ ಕುಡಿಯಾಕೆ ನೀರು ತುಂಬಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ಆಕೆ ಓದಾಕತ್ತ ಮಾಡಾಕತ್ತ ಸ್ನೇಹಿತರೆ. ಎಲ್ಲೋದ ನೋಡಿ, ನೋಡಿ ಸ್ನೇಹಿತರೆ, ಬಾಂಡೆನ ತಿಕ್ಕಿದೆ, ಇವ್ಸು ಬಕೆಟ ತಿಕ್ಕೊಂಡೆ. ಅಷ್ಟು ನೀರು ಹೋದು ನೋಡಿ, ಎಲ್ಲ ಮನೆಯಿಂದೆಲ್ಲ ಕ್ಲೀನ್ ಮಾಡಿ ಕಸ ಹುಡುಗಿದೆ ಒಟ್ಟು. ಅವು ಸ್ಮ್ಯಾಟ್ಗಳು ಬಟ್ಟೆ ಒಗಿಬೇಕ್ರಿ, ಆಮೇಲೆ ಒಗದ್ರ 7:30 ಆಗೈತೆ. ಅಡುಗೆ ಮಾಡ್ಬೇಕೀಗ. ಇವತ್ತು ಶ್ರಾವಣಿ ಬುಕ್ಕ ಹೊರಗೆ ಇಟ್ಟು ಏನು ಶ್ರಾವಣಿ ಬುಕ್ಕ ಮತ್ತೆ ತಗೋಬಾ. ನೋಡಿ ನೀರು ಹೋಗ್ಬಿಟ್ಟು ನೋಡಿ, ನೀರು ತುಂಬೇಕನ್ನಕ್ಕೆ 5 ಗಂಟೆಗೆ ಬಂದ ನಾನು 5 ಗಂಟೆಗೆ ಎದ್ದೀನಿ. ನೀರು ತುಂಬೇಕನ್ನೋರಾಗ ಹೋದು ರೀ. ಈ ಒಂದಿಷ್ಟ ಇವಾಗ ಕ್ಯಾನ್ಯಾಗ ಇಲ್ತಾನೆ ಇಲ್ಲಿ ಬಂದವ್ರಿ ಅವು ನೀರು ಕೊಡ್ದಾಗ ಒಮ್ಮಕ್ಕದಾವ ನೋಡೋಣ್ರಿ. ಮತ್ತೆ ಬರ್ತಾ ಏನು ಮಾಡ್ತೀವಿ ಇವತ್ತೇನು ಬಲ್ರಿ, ಮುಗೀತು ಇವತ್ತಿಗೆ. ಕುಡಿಯೋಕೆ ಒಮ್ಮಕ್ಕದಾವು, ಬಳ್ಸಾಕ ಅದಾವು. ಬನ್ನಿ ಹೆಸ್ರು ಕಾಳು ಕುದಿಯೋಕೆ ಇಡ್ತೀನಿ ಈಗ. ಒಲಿಗೆ ಹೆಸ್ರು ಕಾಳು ಕುದಿಯೋಕಿಟ್ಟು ಒಲಿಗೆ ಕುಂಕುಮ ಹಚ್ತೀನಿ, ಹಚ್ಕೇರಿ ಮತ್ತು ಹಿಟ್ಟು ಹಾಕ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಲೆ ಎಲ್ಲ ಪೂಜೆ ಮಾಡ್ಕೊಂಡು ಹಿಟ್ಟನ್ನ ಇಟ್ಟೀನಿ ರೀ. ಈಗ ಈ ಕಡೆ ಹೆಸ್ರು ಕಾಳು ಕುದಿಯಾಕತ್ತಾವು. ಹೆಸ್ರು ಕಾಳು ಕುಕ್ಕರ್ಗೆ ಹಾಕಲಿಲ್ಲ, ಇದಕ್ಕೆ ಹಾಕಿ ನೋಡಿ. ಈ ಕಡೆ ಒಗ್ಗರಣೆ ಅನ್ನಕ್ಕೆ ಮಾಡೀನಿ, ಈ ಕಡೆ ಪಲ್ಯಕ್ಕೆ ಇಟ್ಟೀನಿ. ಬನ್ನಿ ಇವಾಗ ಅನ್ನ ಪಲ್ಯ ಮಾಡಬೇಕು. ಅಕ್ಕನೂ ಬರಾಕತ್ತ ಅಂತ ಬಿಟ್ಟ ಅಂತ ದಾರಿ ಊರ್ಲಿಂದ ಇವಾಗ ಬರ್ತಾಳ್ರಿ ಅಕ್ಕ. ಶ್ರವಣ್ ಕುಮಾರನ್ ಕರ್ಕೊಂಡು ಮನ್ಯಾಗ ಇರ್ತಾಳೆ. ನಾವಿಬ್ಬರು ಶ್ರಾವಣಿ ನಾವು 9 ಗಂಟೆಗೆ ಪ್ರೈಸ್ ತೊಗೊಂಬರಕ್ಕೆ ಹೋಗ್ಬೇಕು ನೋಡಿ. ಅಲ್ಲಿ ನಾಷ್ಟ ಇರ್ತೀವಿ, ವ್ಯವಸ್ಥೆ ಇರ್ತ ಅಂತ ಹೇಳಿ ಟೀಚರು. ಏನೇ ಇಲ್ರಿ, ಅಡುಗೆ ಮಾಡ್ಕೊಂಡು ಒಂದು ಉಣ್ಕೊಂಡೆ ಹೋಗ್ಬಿಡ್ತೀವಿ ಶ್ರಾವಣಿ ನಾವು. 8:02 ಆಗೈತಿ. ಬನ್ನಿ ಸ್ನೇಹಿತರೆ, ಪಟ ಪಟ ಒಗ್ಗರಣೆ ಅನ್ನ ಪಲಾವ್ ಅನ್ನ ಮಾಡ್ತೀನಿ. ಪಲಾವ್ ಅನ್ನ ರೆಸಿಪಿ ತೋರಿಸ್ತೀನಿ ನೋಡಿ. ಯಾಕಂದ್ರೆ ಭಾಳ ಜನ ಆಯಿತು ಪಲಾವ್ ರೆಸಿಪಿ ರೆಸಿಪಿ ತೋರ್ಸ್ಯಾಕ ನೀವು ಅಡುಗೆ ಹೆಂಗೆ ಮಾಡ್ತೀರಿ ನಾವು ನೋಡಿ ಕಲಿತೀನಿ ಅಂತೀರಿ. ನೋಡೋಣ್ರಿ, ಇವತ್ತು ರೆಸಿಪಿ ತೋರಿಸ್ಬೇಕಂತ ಮಾಡೀನಿ. ಶ್ರಾವಣಿ ಅದ ಅಲ್ಲ, ವಿಡಿಯೋ ಮಾಡ್ತಾಳ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಗ್ಯಾಸ್ ತಳಗಿಟ್ಟುಕೊಂಡೆ, ಯಾಕಂದ್ರೆ ಮ್ಯಾಗ ವಿಡಿಯೋ ಮಾಡಾಕ ಶ್ರಾವಣಿಗೆ ಎತ್ತರ ಆಗತ್ತಾ ಆಗೋದಿಲ್ಲ. ಶ್ರಾವಣಿ ಬಾಳೆ ಡಬ್ಬಕ್ಕತ್ತಾಳ. ಇವಾಗ ಎಣ್ಣೆ ಹಾಕೊಂಡು ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ನೋಡಿ. ಇಷ್ಟು ಒಗ್ಗರಣೆ ಅನ್ನಕ್ಕೆ ಇದು ಒಗ್ಗರಣೆ ಅನ್ನಕ್ಕೆ ಏನು ನೋಡಿ ಸಿಂಪಲ್ಲಾಗಿ ಮಾಡ್ತೀನಿ. ಒಂದಿಷ್ಟು ಕಡಲೆಬೇಳೆ ಹಾಕ್ತೀನಿ, ಒಂದು ಶೇಂಗಾ ಹಾಕ್ತೀನಿ ರೀ ಒಗ್ಗರಣೆ ಅನ್ನಕ್ಕೆ. ಹಾಕಿರಿ ಉದ್ದಿನಬೇಳೆ ಒಂದು ಹಾಕಬೇಕು. ಮತ್ತು ಏನಿಲ್ಲ ರೀ, ಒಣ ಕರಿಬೇವು ತೊಗೊಂಡು ಒಂದಿಟ್ಟು, ಕೊತ್ತಂಬರಿ ಇಲ್ಲ, ಶಾಂತಿ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿನಿ. ಇಷ್ಟೇ ಹಾಕಿ ಸಿಂಪಲ್ಲಾಗಿ ಮಾಡಿದ್ರು ಇದು ರೇಷನ್ ಅಕ್ಕಿ ಅನ್ನ ಸೂಪರ್ ಇರುತ್ತೆ ನೋಡಿ. ಬನ್ನಿ ಎಣ್ಣೆ ಕಾಯಿ ಸ್ವಲ್ಪ ನೋಡಿ ಸ್ನೇಹಿತರೆ, ಸಾಸ್ಮಿ ಜೀರಿಗೆ ಡಬ್ಬಿ ವಿಡಿಯೋ ಆಯ್ತಾರ, ಇದು ಆಯ್ತಾರ. ನನ್ನ ಮದುವೆ ಕೊಟ್ಟಿದ್ದು ನೋಡಿ ಸಾಸ್ಮಿ ಜೀರಿಗೆ ಡಬ್ಬಿ. ಬನ್ನಿ ಇವಾಗ ಇದು ಎಣ್ಣೆ ಕಾದೈತ್ರಿ, ಎಣ್ಣೆ ಕಾದೈತಿ. ಎಣ್ಣೆ ಕಾಯನ್ನು ಒಂದು ಸ್ವಲ್ಪ ಸಾಸ್ಮಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ ನೋಡಿ. ಸಾಸ್ಮಿ ಜೀರಿಗೆ ಚಟಪಟ ಅನ್ನಕತ್ತನ. ಇವಾಗ ಏನೈತಿ, ಒಂದು ಸ್ವಲ್ಪ ಕಡಲೆಬೇಳೆ ಶೇಂಗಾ ತೊಯ್ದ್ನ ಸ್ನೇಹಿತರೆ, ಅದನ್ನು ಹಾಕ್ತೀನಿ ನೋಡಿ.
ನೋಡಿ ಸ್ನೇಹಿತರೆ, ಇವಾಗ ಇವೆಲ್ಲ ಸ್ವಲ್ಪ ಎಣ್ಣೆ ಫ್ರೈ ಅಲ್ರಿ. ಶೇಂಗಾ ಇದು ರೀ, ಕಡಲೆಬೇಳೆ ಸ್ವಲ್ಪ ಎಣ್ಣೆ ಫ್ರೈ ಅದು ಅಂದ್ರೆ ಮತ್ತು ಆಮೇಲೆ ಸ್ವಲ್ಪ ಕರಿಬೇವು ಹಾಕೊಳ್ಳಿ. ಒಣ ಕರಿಬೇವು ನೋಡಿ, ಹಸಿ ಕರಿಬೇವು ಇದ್ರೆ ಹಸಿ ಕರಿಬೇವು ಹಾಕೊಳ್ಳಿ, ಇನ್ನೂ ಟೇಸ್ಟ್ ಜಾಸ್ತಿ ಟೇಸ್ಟ್ ಆಗುತ್ತೆ. ಕರಿಬೇವು, ಇನ್ನೂ ಹಸಿ ಕರಿಬೇವು, ಕೊತ್ತಂಬರಿ, ಗಜ್ರಿ, ಸೌತೆಕಾಯಿ ಇಂಥವಿದ್ದು ಹಾಕೋಬೇಕು ನೋಡಿ, ಟೇಸ್ಟ್ ಆಗುತ್ತೆ. ನಮ್ಮ ಮನೆ ಒಳಗೆ ಏನೂ ಇಲ್ಲ, ನಾನು ಹಿಂಗೆ ಮಾಡಾಕತ್ತೀನಿ. ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು ಜೀವನ ನಂದು ಐತ್ರಿ. ಯಾವಾಗ ಇಲ್ಲ ಅಂದ್ರೂ ಯಾರು ತಂದು ಕೊಡೋರಿಲ್ಲ, ಏನಿರುತ್ತೆ ಅದ್ರಾಗನೇ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಇದು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ಬೇಕು ರೀ ಇವು. ನೋಡಿ, ಮೆಣಸಿನ್ಕಾಯಿ ಫ್ರೈ ಅದು. ಇವಾಗ ಉಳ್ಳಾಗಡ್ಡಿನ ಹಾಕೋತೀನಿ, ಟಮಾಟಿನ ಹಾಕೊಂಡ್ಬಿಡ್ತೀನಿ ನೋಡಿ. ಉಳ್ಳಾಗಡ್ಡಿ ಒಂದು 5 ಸೆಕೆಂಡ್. ನೋಡಿ, ಉಳ್ಳಾಗಡ್ಡಿನೂ ಫ್ರೈ ಅದು 5 ನಿಮಿಷನ್ಯಾಗ ಟಮಾಟಿ ಹಾಕೋತೀನಿ ಸ್ನೇಹಿತರೆ. ನೋಡಿ, ಇವಾಗ ಎಲ್ಲ ಮಸ್ತಾಗ ಫ್ರೈ ಆಗೈತಿ. ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ತೀನಿ ರೀ. ಸಿಂಪಲಾಗಿ ಮಾಡಿ ಹಳ್ಳಿ ಅಡುಗೆಗಳು ಸೂಪರ್ ಇರ್ತವೆ ನೋಡಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಕಾಳು ಕುದ್ದೂರಿ, ಇದು ಪಲ್ಯ ಆಗನ ಕಾಳು ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಹಂಗೆ ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ. ಕಲರ್ ನಿಮ್ಮ ಕಲರ್ಗೆ ಎಷ್ಟು ಬೇಕು ಅಷ್ಟು ಅರಿಶಿನ ಹಾಕ್ರಿ. ಚೆನ್ನಾಗಿ ಫ್ರೈ ಅಲ್ರಿ 5 ನಿಮಿಷ ಇದು. ನೋಡ್ರಿ, ಇಲ್ಲಿ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಶ್ರಾವಣಿ ನೀರು ತೊಗೊಂಬಂದ, ನೀರು ಹಾಕ್ತೀನಿ. ನಮಗೆ ತಂಬ ಇನ್ನೊಂದು ಗ್ಲಾಸ್ ತಂಬ. ಒಂದು ಗ್ಲಾಸ್ ಅಕ್ಕಿ ಹಾಕ್ತೀನಿ ರೀ, 2 ಗ್ಲಾಸ್ ನೀರು ಹಾಕ್ತೀನಿ. ರೇಷನ್ ಅಕ್ಕಿ ಹಿಡಿತಾವು. ಮಸ್ತ್ ಟೇಸ್ಟ್ ಮಾತ್ರ ಸೂಪರ್ ಇರ್ತದೆ. ನಮ್ಮ ಹಳ್ಳಿ ಕಡೆ ನಾವು ಮಾಡೋದು ಹಿಂಗೆ ಇದ್ದಿದ್ರಾಗನೇ ರುಚಿಯಾಗಿ ಅಡಿ ಮಸ್ತ್ ಆಗುತ್ತೆ ನೋಡಿ. ಇವು ರೇಷನ್ ಅಕ್ಕಿ ನೋಡಿ ಸ್ನೇಹಿತರೆ, ನೋಡಿ ಕಾಣ್ತಿರ್ಬೇಕು ಅಕ್ಕಿ, ರೇಷನ್ ಅಕ್ಕಿ ಇವು. ಇಷ್ಟ ಶ್ರಾವಣಿ ಇಷ್ಟ ಇದು ಕೊಡತಮ್ಮ. ಯಾಕಂದ್ರೆ ಎಲ್ಲರೂ ಕಮೆಂಟ್ ಹಾಕ್ತಿರ್ತೀರಿ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಅಕ್ಕ ನೀವು ಮಾಡೋ ರೆಸಿಪಿ ತೋರಿಸಿ, ಏನಿಲ್ಲ ನಾನು ನೋಡಿ ನಾವು ಕಲ್ಕೋತೀವಿ ಅಂತಂದರು. ನೀವು ಯಾವ ಥರ ಮಾಡ್ತೀವಿ ನೋಡೋಣ ಅಕ್ಕ ಅಂತಂದ್ರು. ನಾವು ಈ ಥರ ಮಾಡ್ತೀವಿ ನೋಡಿ. ಬರ್ರಿ, ಇದು ಕುದಿಲ್ರಿ. ಅಕ್ಕಿ ಹಸಿ ಮಾಡ್ಕೊಂಡು ತೊಳ್ಕೊಂಬರ್ತೀನಿ ರೀ ಹೋಗಿ. ಈ ಕಡೆ ಕಾಳು ಕುದ್ದಾವು, ಒಗ್ಗರಣೆ ಹಾಕ್ತೀನಿ ರೀ. ಕಾಳು ಪಲ್ಯ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಏನಿಲ್ಲ ನೋಡಿ, ಸಿಂಪಲ್ಲಾಗಿ ಮಾಡೋದು ನೋಡಿ. ನಮ್ಮ ಅಡುಗೆಗಳು ಸಿಂಪಲ್ ಇರ್ತವೆ ಹಳ್ಳಿ ಕಡೆ. ಏನು ಅಷ್ಟೊಂದು ಎಲ್ಲನೂ ಹಾಕ್ಲೇಬೇಕು ಅನ್ನಂಗಿಲ್ಲ, ಇದ್ದಿದ್ರಾಗನೇ ಹಾಕಿ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ ನೋಡಿ.
ಅಕ್ಕಿ ಕೇರು ಹೊತ್ನ್ಯಾಗ ನಾನು ವಿಡಿಯೋ ಬಂದ್ ಮಾಡಿಲ್ರಿ, ಹಂಗೆ ಇಟ್ಬಿಟ್ಟಿನಿ. ಕತ್ತಲ್ದಾಗ ಅಕ್ಕಿ ಕೇರು ಬಸವಣ್ಣ ಬಂದೈತಿ, ಕೇರಬೇಕು. ಅಕ್ಕಿ ಕ್ಲೀನಾಗಿ ಕೇರ್ಕೊಂಡೆ ಇನ್ನು ಹಸು ಹಸ್ ಮಾಡೀನಿ ರೀ. ರೇಷನ್ ಅಕ್ಕಿ ನೋಡಿ ಕಾಣ್ತಿರ್ಬೇಕಿಲ್ಲೇ. ಹೋಗಿ ತೊಳ್ಕೊಂಬರ್ತೀನಿ ರೀ ಈಗ ಕ್ಲೀನಾಗ. ತೊಳ್ಕೊಂಬರ್ರಾಗ ರಸ ಉದಾಡಕತ್ತೈತಿ ನೋಡಿ ಇಲ್ಲೇ. ನೋಡಿ ಎಷ್ಟು ಮ್ಯಾಗ ಹೆಂಗೆ ಬಂದೈತಿ ನೋಡಿ, ಮಸ್ತ್ ಆಗತ್ತೆ ರೀ ಸ್ನೇಹಿತರೆ. ಈ ಥರ ಮಾಡಿ ಪಲಾವು ಸಖತ್ತಾಗತ್ತೆ ನೋಡಿ. ಬನ್ನಿ ಬಡ ಬಡ ಅಕ್ಕಿ ತೊಳ್ಕೊಂಬರ್ತೀನಿ ರೀ. ಅಕ್ಕಿ ತೊಳ್ಕೊಂಬಂದು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಮತ್ತು ಹೆಸ್ರು ಕಾಳು ಪಲ್ಯ ಮಾಡಾಗ ವಿಡಿಯೋ ಶುರು ಮಾಡ್ತೀನಿ. ಕರೆಕ್ಟ್ ಒಂದು ಗ್ಲಾಸ್ ತೊಗೊಂಡು ಒಂದು ಗ್ಲಾಸ್ ಒಮ್ಮೆ ಕಾದೂರಿ ಹಾಕೊಂಬಿಡ್ತೀನಿ. ಯಾಕಂದ್ರೆ ಇದರಲ್ಲೇ 2.5 ಗ್ಲಾಸ್ ನೀರು ಹಾಕಿ ಒಂದು ಸ್ವಲ್ಪ ಮೆತ್ತ ಇರಲಿ ಅಂತ ಶ್ರಾವಣಿ. ಹಿಂಗಾಗಿ ಫಸ್ಟ್ ಒಂದು ಗ್ಲಾಸಿಗೆ ಅರ್ಧ ತೊಗೊಂಬಂದ್ರಿ, ಒಂದು ಗ್ಲಾಸ್ ಒಂದು ಅರ್ಧ ಅರ್ಧ ಎರಡು ಮಾಡ್ರಿ, ಒಂದು ಅರ್ಧ ನೋಡಿ. ರೇಷನ್ ಅಕ್ಕಿ ಮತ್ತು ಕ್ಲೀನಾಗಿ ತೊಳ್ಕೊಂಬರ್ಬೇಕು ನೋಡಿ. ಅಕ್ಕಿಗಳು ಹಾಕಿ ಕ್ಲೋಸ್ ಮಾಡ್ತೀನಿ ರೀ. ಟೈಮ್ ಆಗುತ್ತೆ, ಶ್ರಾವಣಿ ಸ್ಕೂಲಿಗೆ ಒಂದು ಹೋಗ್ಬೇಕು ನೋಡಿ. ಅಕ್ಕಿ ಎಲ್ಲ ಹಾಕಿದೆ. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಲೋಸ್ ಮಾಡಿಬಿಡು ನೋಡಿ. ಆಮೇಲೆ ಅನ್ನಗಿನ ತೋರಿಸ್ತೀನಿ ಸ್ನೇಹಿತರೆ, ಯಾವ ಥರ ಬಂದಿತ್ತು ಅನ್ನ ಅಂತೇಳಿ ನಿಮ್ಗೆ ನೋಡಾಕತ್ರಿ. ನೋಡಿ ಸ್ನೇಹಿತರೆ, ಆಚೆ ಕಡೆ ಅನ್ನ ಹಾಕತ್ತೈತಿ, ಕುಕ್ಕರ್ ಇಟ್ಟೀನಿ. ಈಚೆ ಕಡೆ ಏನೈತೆ ಪಲ್ಯಕ್ಕೆ ಒಂದು ಎಣ್ಣೆ ಹಾಕಿ ನೋಡಿ. ಪಲ್ಯ ಯಾವ ಥರ ಮಾಡ್ತೀನಿ ನೋಡ್ಕೊಂಬನ್ನಿ. ನಾ ಮಾಡೋ ಅಡುಗೆ ಶೇರ್ ಮಾಡಂತೀನಿ, ಹಿಂಗಾಗಿ ಶೇರ್ ಮಾಡಾಕತ್ತೀನಿ ರೀ. ಪಲ್ಯ ಮಾಡಿ ನೀರು ಕಾಯಕ್ಕೆ ಹಾಕ್ಬೇಕು. ನೀರು ಕಾಯಕ್ಕೆ ಹಾಕಿ 8:30 ಆಯಿತು. ನೀರು ಕಾಯಕ್ಕೆ ಹಾಕಿ ಒಂದು 4 ಚಪಾತಿ ಮಾಡ್ತೀನಿ ರೀ. ಗುಂಡು ಪುಟ್ಟ್ಯಾಕ ಪುಟ್ಟಾಕ ಮನ್ಯಾಗ ಫ್ರಿಜ್ನಾಗ ಇಟ್ಟುಬಿಡ್ತೀನಿ. ಅಕ್ಕ ಬರ್ತೀನಿ ದಾಡಿ ಸದ್ದ. ಅಕ್ಕ ಬಂದ ಒಂದು 4 ಚಪಾತಿ ಮಾಡಿ ಬಟ್ಟೆ ಒಗಿತಾಳ್ರಿ ಅಕ್ಕ. ಬಟ್ಟೆದೇನು ಟೆನ್ಷನ್ ಇಲ್ಲ, ಬಟ್ಟೆ ಒಗಿದೇನು. ಶ್ರಾವಣ ಕರ್ಕೊಂಡು ಮನ್ಯಾಗ ಇರ್ತೀನಿ, ಹೋಗಿ ಬರ್ರಿ ಅಂತಂದ. ನಾನು ಸಜ್ಜ ಅಕ್ಕ ಮಾಡಿ ರೆಡಿ ಆಗ್ತೀನಿ ರೀ, ಹೋಗಿ ಬರ್ತೀನಿ ನೋಡಿ, ಹೋಗ್ಬೇಕು ಬನ್ನಿ. ನೋಡಿ ಸ್ನೇಹಿತರೆ, ಈಚೆ ಕಡೆ ಅನ್ನಕ್ಕೆ 2 ಸೀಟಿ ಹೊಡೆದ್ರು ಏನು ಕಾಯವಲ್ದು, ಒಲಿ ಸಣ್ಣ ಐತ್ರಿ ಇದು. ಈಚೆ ಕಡೆ ಇಡ್ತೀನಿ ರೀ ಪಲ್ಯಕ್ಕೆ. ಬನ್ನಿ, ಇದು 2 ಸೀಟಿ ಹೊಡೆದೈತೆ, ಅವಾಗ ತುಂಬ್ಕೊಳ್ತೀವಿ, ಇಳಿ ಬಿಡ್ತೀನಿ ರೀ. ಈ ಗ್ಯಾಸ್ ಬಂದ್ ಮಾಡ್ತೀವಿ. ಎಣ್ಣೆ ಒಲೆಗೆ ಇಟ್ಟು ನೋಡಿ, ಈಗ ಒಂದು ಸ್ವಲ್ಪ ಎಣ್ಣೆ ಕಾಯಕತ್ತೈತಿ ನೋಡಿ ಸ್ನೇಹಿತರೆ. ನೋಡ್ರಿ ಈಗ ಸಾಸ್ಮಿ ಜೀರಿಗೆ ಹಾಕಿದ್ನ, ಚಟಪಟ ಅನ್ನಕತ್ತು. ಒಂದು ಸ್ವಲ್ಪ ಇದು ಹಾಕ್ತೀನಿ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕ್ತೀನಿ. ನೋಡಿ ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಹಾಕಿದೆ, ಮಿಕ್ಸ್ ಮಾಡ್ತೀನಿ. ಮೊನ್ನೆ ಒಂದು ಸ್ವಲ್ಪ ಭಾಳ ಕಾಯ್ತು ನೋಡಿ ಎಣ್ಣೆ, ಅಚ್ಚಿ ಒಲೆ ಇಚ್ಚಿ ಒಲೆ ಅನ್ಕೋತ ಕುಂತ್ನಲ್ಲ. ಇದು ಒಂದು ಸ್ವಲ್ಪ 5 ನಿಮಿಷ ಫ್ರೈ ಆಗಲಿ ಸ್ನೇಹಿತರೆ. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗೈತಿ. ಈಗ ಖಾರ ಉಪ್ಪು ಏನು ಹಾಕ್ಬೇಕು ರುಚಿ ತಕ್ಕಟ್ಟು ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ ಮೊದಲು. ಇದು ನೋಡಿ ಸ್ನೇಹಿತರೆ ಮಸಾಲೆ ಖಾರ ನೋಡಿ, ಇದು ನಮ್ಮ ಕಡೆ ಎಲ್ಲ ಮಸಾಲೆ ಖಾರನ ಮಾಡ್ತೀವಿ ಹಳ್ಳಿ ಸೈಡ್.
ನೋಡಿ, ಇಷ್ಟು ಸ್ವಲ್ಪ ಉಪ್ಪು ಹಾಕ್ಬೇಕು ನೋಡಿ ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡಿ. ಇನ್ನೊಂದು ಸ್ವಲ್ಪ ಆಯ್ತು ನೋಡಿ ಪಲ್ಯ. ಇದು ಒಂದು ಸ್ವಲ್ಪ ಕುದಿಲಿ, ಇನ್ನೊಂದು ಸ್ವಲ್ಪ. ಮಸ್ತ್ ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ ಈ ಥರ ಪಲ್ಯ ಮಾಡಿ ನೋಡಿ ಒಮ್ಮೆ. ನೋಡಿ, ಚೆನ್ನಾಗಿ ಖಾರ ಉಪ್ಪು ಕುದ್ಕೊಂಡಿತ್ತು, ಎಲ್ಲ ಕುದಿಯಾಕತ್ತಿತ್ತು. ಇವಾಗ ಹೆಸ್ರು ಕಾಳು ಹಾಕಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋಣ ಬನ್ನಿ. ಹೆಸ್ರು ಕಾಳು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಕುದಿಸಿಬಿಟ್ರೆ ಪಲ್ಯ ರೆಡಿ ನೋಡಿ. ಹೆಸ್ರು ಕಾಳು ಪಲ್ಯ ರೆಡಿ, ಹೆಸ್ರು ಕಾಳು ಪಲ್ಯ ರೆಡಿ, ಒಗ್ಗರಣೆ ರೆಡಿ. ಬನ್ನಿ ಇವಾಗ ಅದ್ರ ಮ್ಯಾಗ ಮುಚ್ಚಿಬಿಡ್ತೀನಿ ಒಂದು ಪ್ಲೇಟು. ಕುದಿಲ್ರಿ ಒಂದು ಸ್ವಲ್ಪ ಹೆಸ್ರು ಕಾಳು ನೀರಿದ್ದು ಸ್ವಲ್ಪ ನೀರು ಹಾಕಿ ನೋಡಿ. ನೀರೇನು ಹಚ್ಚಬೇಡಿ ಇದಕ್ಕೆ, ಇದೇ ಥರ ಮಾಡಿ ಮಸ್ತ್ ಇರ್ತದೆ ಪಲ್ಯ ಟೇಸ್ಟು. ಇವಾಗ ಮ್ಯಾಗ ಮುಚ್ಚಿನಿ, ಒಂದು 5 ನಿಮಿಷ ಕುದಿಲಿ. ಕುದ್ದ ಮ್ಯಾಗ ತೋರಿಸ್ತೀನಿ ಸ್ನೇಹಿತರೆ ಯಾವ ಥರ ಬಂದಿತ್ತು ಪಲ್ಯ ಅಂತ. ಬನ್ನಿ ಇವಾಗ ನೀರು ಕಾಯಕ್ಕೆ ಹಾಕ್ಬೇಕು. ನೀರು ಅಂತ ತುಂಬ ಚಿಂತೆ ಹಾಕೈತಿ ನೋಡಿ ನೀರಿಂದೊಂದು. ಇವಾಗ 5 ನಿಮಿಷ ಕುದ್ದಿದ್ದಾಯ್ತು ನೋಡಿ, ಗ್ಯಾಸ್ ಬಂದ್ ಮಾಡಿದೆ ನೋಡಿ. ಮಸ್ತಾಗೈತೆ ನೋಡಿ ಪಲ್ಯ, ಕಾಣ್ತಿರ್ಬೇಕು ಸ್ನೇಹಿತರೆ. ಹಿಂಗೆ ಚಪಾತಿ ಆಗ್ಬೇಕು ನೋಡಿ. ಚಪಾತಿ ಅದು ಅಂದ್ರೆ ಮುಗೀತು ನೋಡಿ. ಅಕ್ಕ ಬಂದು ಮಾಡ್ತಾಳೆ ಚಪಾತಿ. ಬನ್ನಿ ಇವಾಗ ನೋಡಿ ಚಪಾತಿ ಒಂದು ನಾನೇ ಮಾಡಿಬಿಡ್ತೀನಿ ಬನ್ನಿ ಸ್ನೇಹಿತರೆ. ಅಕ್ಕಿನ ಯಾವಾಗ ಬರ್ತಾಳೆ ಯಾವಾಗಿಲ್ಲ, ಬಟ್ಟೆ ಒಗಿದು ಪಾಪ ಎಲ್ಲ ಕೆಲಸ ಹಾಕಿ ಅಕ್ಕಾಗ ಆಗತ್ತ. ಅನ್ನ ಎತ್ತಿಟ್ಟೀನಿ ರೀ. ಶ್ರಾವಣಿ ಇವಾಗ ಎದ್ದು ಕುಂತಾಳೆ ನೋಡಿ, 8:30 ಟೈಮು. ವ್ಯಾನ್ ಹೊತ್ತಂದ್ರೆ ಯಾವಾರ ಗಾಡಿಗಾರ ಹೋಗ್ತೀನಿ ರೀ, ಮತ್ತೇನು ಮಾಡಿ ನೋಡಿ. ಚಪಾತಿ ಮಾಡ್ತೀನಿ ಇವಾಗ. ನಮ್ಮ ತಮ್ಮ ಬರ್ತಾನೆ ರೀ, ನಮ್ಮ ತಮ್ಮನ ಗಾಡ್ಯಾಗ ಹೋಗಿಬಿಡ್ತೀವಿ ರೀ ಶ್ರಾವಣಿ ನಾನು. ನೀನು ದಡಮ್ ಬರ್ತಾ ಮನ್ಯಾಗಿರು, ಸಂಜೆ ಕಡೆ ಹೋಗು ನಾವು ಆಯಪ್ಪ. ಬನ್ನಿ ಇವಾಗ ಚಪಾತಿ ಮಾಡ್ತೀನಿ ನೋಡಿ ಸ್ನೇಹಿತರೆ. ಚಪಾತಿ ಮಾಡಾಕತ್ತೀನಿ ಬನ್ನಿ. ಒಂದ್ರ ಮ್ಯಾಗ ಹೊಟ್ಟಿನಿ ತಗೊಂಡಂಗೆ ಅವು ಬಡ ಬಡ ಚಪಾತಿ ಮಾಡಿ ತೀಡ್ ಹೋಗೋದು. ಜಳಕ ಮಾಡ್ತೀನಿ ರೀ, ನೀರು ಕಾಯಕ್ಕೆ ಹಾಕಿ. ಮಸ್ತ್ ನೋಡಿ ಚಪಾತಿ. ಮೆತ್ತ 10 ಪದ್ರಿ ಚಪಾತಿ ಬೇಕಾದ್ರೆ ಮಾಡ್ಬೋದ್ರಿ, ಇಷ್ಟು ಟೇಸ್ಟ್ ಆಗಲ್ರಿ 10 ಪದ್ರಿನು. ನೋಡಿ ಯಾವ ಥರ ಹೋಗ್ತಾವು. ಅಂಚಿನಾಗ ಉಚ್ಚಿ ಬಿಡ್ತಾವೆ ನೋಡಿ ಬೇಕಾದ್ರೆ ನಾನು. ಈಗ ನೋಡಿ ಎಷ್ಟು ತೆಳ್ಳಗೆ ಆತ ನೋಡಿ ಚಪಾತಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಚ್ಚಿದೆ ನೋಡಿ ಸ್ನೇಹಿತರೆ. ಈಗ ತೆಳ್ಳಗೆ ಕೈ ಕಾಣತ್ತೆ ನೋಡಿ, ಇದ್ರ ಮಾತ್ರ ಕೈನೇ ಕಾಣತ್ತೆ ನೋಡಿ. ಈ ಥರ ಆತ ನೋಡಿ ಚಪಾತಿ ಮಸ್ತ್ ಆತಾವ್ರಿ. ಅಕ್ಕ ನನ್ನ ಚಪಾತಿ ಭಾಳ ಜೀವ ರೀ. ಸಬ್ ಬರ್ತಾಳ್ರಿ ಅಕ್ಕ. ನಾನು ಚಪಾತಿ ಅಂದ್ರೆ ಇಷ್ಟ ನೋಡಿ ಆಕಿಗೆ. ಮಾಡಿ ಡಬ್ಬೆ ಹಾಕಿಡ್ತೀನಿ ರೀ. ಬನ್ನಿ ಸ್ನೇಹಿತರೆ, ಚಪಾತಿ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಈ ಥರ ಹುಳಿ ಮಾಡಿ ಹೋದ್ರೆ ನೋಡಿ ಸ್ನೇಹಿತರೆ. ಅಕ್ಕನೂ ಬಂದು ನೋಡಿ, ಬಂದ ಆಗಲೇ ಬಂದಾಳ್ರಿ. ತಮ್ಮ ಬೈದ ಹೋದನ್ರಿ. ನಾ ವಿಡಿಯೋ ಚಾಲು ಮಾಡ್ದ ಕಾಲ ಚಪಾತಿ ಮಾಡಕತ್ತಿದ್ನಲ್ಲ ಶ್ರಾವಣಿ ವಿಡಿಯೋ ಚಾಲು ಮಾಡಿ ನೋಡಿ. ಬಂದೆ ಅಕ್ಕ.
ಹೋದ.
ಹಾ, ಹೌದು.
ಬನ್ನಿ ನೋಡಿ, ಇಲ್ಲೇ ಊಟ ಮಾಡಿ ಹೋದನ್ರಿ ನಮ್ಮ ತಮ್ಮ. ಊಟ ಎತ್ತಿಡ್ಬೇಕು ಇವಾಗ. ಅಕ್ಕ ಫೋಟ ಬಂದು ಬಾತತ್ರಿ ಅವರು. ಈಗ ಬನ್ನಿ, ಜಳಕ ಮಾಡಿ ರೆಡಿಯಾಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ನೋಡಿ. ನೀರು ಕಾಯ್ಕಿ ಕುರ್ಕುರಿ ತಂದಾಡ್ರಿ ಅಕ್ಕ, ತೊಗೊಂಡ್ ನೋಡಿ. ಶ್ರವಣ್ ಕುಮಾರ್ ಹಲ್ ತಿಕ್ಲಾರ್ನ ಬಿಸ್ಕಿಟು ಕುರ್ಕುರಿ ತಂದ ಇಟ್ಟು.
ಇದು ನಾನು ತುಪ್ಪದ ಹಚ್ಕೊಂತಿದ್ರ, ಚಪಾತಿ ಹಚ್ಕೊಂತೀನಿ.
ಜಾಮ.
ದೊಡ್ಡಪ್ಪ ಪ್ರಸಾದ ತಂದ ನೋಡ್ಕ ತೋರಿ.
ಜಾಮ್ ಎಲ್ಲಿ ತಂದಿರಿ?
ಅವ್ರ ದೊಡ್ಡಪ್ಪ ತಂದ ಪ್ರಸಾದ ಅಂತ. ಈಗ ಇದ್ರ ಪುಡಿ ಐತಿ ನೋಡಿ, ಎದ್ರದ ಊಟ ಅವ್ರ ಬದ್ನಿಕಾಯಿ.
ಬದ್ನಿಕಾಯಿ ಏನು ತೊಗೊಂಬಂದಾಡ್ರಿ ಅಕ್ಕ, ಗೋಧಿ ಹಿಟ್ಟು ತೊಗೊಂಬಂದ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ನಂದು ಯಾವೆಲ್ಲ ರೆಡಿ ಆಗೀನಿ. ಅಕ್ಕ ಮನೆ ಕ್ಲೀನ್ ಮಾಡಾಕತ್ತ. ಅಷ್ಟು ಬಟ್ಟೆ ಹಂಗೆ ಹಿಡ್ದ ಹಿಡ್ದಾಗೈತಿ, ಅಷ್ಟು ಕ್ಲೀನ್ ಮಾಡ್ಕೋತ ಕುಂತಾವಡಿ. ಇವು ತೊಗರಿ ಹಸ್ ಮಾಡ್ತೀನಿ ಅಂತ ಇಟ್ಟಾಳ, ಬಟ್ಟೆ ತುಂಬಿಟ್ಟಾರ. ಒಗ್ಯಾಕೆ ಹೋತ್ನಿ ಅಂತೇಳಿ ಬಟ್ಟೆ ಒಂದು ಅಕ್ಕಿ ಬಿದ್ದು ನೋಡ್ರಿ. ಒಗಿಬೇಕಂದ್ರೆ ಯಾರಲ್ಲ ಇಷ್ಟು ಶ್ರಾವಣಿ ಕೊಟ್ಟು ಸಾಲಿಯರಿ ನೋಡಿ.
ಈಗ ಇವು ಎದಕ್ ಕೊಟ್ಟು?
ಏನು ಮಾಡ್ಬೇಕು? ಅವ ಲಂಗ ಹೊಲ್ದು ಬಿಡ್ತೀನಿ ರೀ. ಅವು ಎರಡು ಲಂಗ ಆತಾವು. ಅಕ್ಕಿ ಮತ್ತು ಆ ಕಡೆ ಹೊರಗೆ ಸಾಲಿಗೆ ಹೋತಲ್ಲ, ಗೌರ್ಮೆಂಟ್ನಿಂದ ಕೊಟ್ಟಿದ್ದು. ಏನಕ್ಕ ಅವು ಇದು ಯಾವ ಕಲ್ಲಿ ಕಿತ್ತಾಕ ಹೋಗಿ ಬರ್ತಾವೆ ಬಿಡು ಕೈ ಹಾಕೊಂಡು ನೋಡಿ. ಕಲ್ಲಿ ಪಲ್ಲಿ ಕಿತ್ತಾಕ ಹೋದ್ರೆ ಇನ್ನೂ ಬಾಂಡೆ ಅದಾವು. ಶ್ರಾವಣ ಮನೆಯಿಂದ ಏನು ಮಾಡಾಕತ್ತೀಯೋ? ಬರ್ತಾ ಬಾ, ನೀ ಬಾ. ಆ ಪುಟ್ಟಿನ ಸ್ವಲ್ಪ ಮುಂಜಾಕೋ. ನೀರಿಲ್ಲ ನೋಡ್ರಿ, ನೀರು ಇಲ್ಲಾರಕ ಬಟ್ಟೆ ಇಟ್ಟಾಳ. ನೀರು ಬರ್ತಾವಂತೆ. ನೀರ ಎಲ್ಲ ಖಾಲಿ ಮುಂಜೆ ಒಟ್ಟು ನೀರು ಏನು ನೀರಿನ ಸಮಸ್ಯೆ ತುಂಬಲಿ ನೋಡಿ. ಮುಂದ್ಕೋತ್ ಪುಟ್ಟಿ. ಮುಂಜಾನೆ 9ಕ್ಕೆ ಹೋಗ್ಬೇಕಂತೇಳಿ 5ಕ್ಕೆ ಎದ್ರೂ ಶ್ರಾವಣಿ ಕಳ್ಸಿದ್ದೀನಿ ರೀ. ನಾನು ಹೋಗ್ಲಿಲ್ಲ. ಏನು ಮುಗ್ದೈತೋ ಏನೋ ಆಯ್ತೋ ಗೊತ್ತಿಲ್ಲ. ಹೋಗ್ತೀನಿ ರೀ ಸರ್. 11 ಗಂಟೆ ಆಗೈತಿ. ಇನ್ನು ಗಾಡಿ ಒಂದಿರಲ್ಲ. ಅಕ್ಕಿ ಬಸ್ ಬಂದಿತ್ತು, ಆದ್ರೆ ಹೋಗೋದಾಗಲಿಲ್ಲ. ಅವತ್ತು ಚಪಾತಿ ತಮ್ಮ ಅಕ್ಕ ಬಂದ್ರಲ್ಲ, ಹಿಂಗಾಗಿ ಲೇಟ್ ಆಯಿತು. ಈಗ ಅಕ್ಕನೂ ಅಷ್ಟು ಬಟ್ಟೆ ಮಡ್ಸಕತ್ತಾಳ. ನೀರಿಲ್ರಿ ಬಟ್ಟೆ ಒಗ್ಯಾಕ. ಅಕ್ಕ ಅಷ್ಟು ಬಟ್ಟೆ ಮಡಿಚಿ ಬಟ್ಟೆ ಒಗದಾಕಿ ಇದು ತೊಗರಿ ಹಸ್ ಮಾಡ್ತೀನಿವ ಅಂತೇಳ. ನಮ್ಮ ಅಡ್ಗೆ ಮ್ಯಾಗ ಜೋಳ ತುಂಬ ಅಂತ ಹೇಳೀನಿ. ಏನು ಮಾಡ್ತಾನ ಬಂದ. ಅವು ಬಂದರು ಖಾಲಿ ಕುಂದ್ರಲ್ಲ, ಅಕ್ಕ ಬಂದರು ಖಾಲಿ ಕುಂದ್ರ, ಎಲ್ಲ ಕೆಲಸ ಮಾಡ್ತಾರೆ ನೋಡಿ. ಯಾಕೆ ಒಬ್ಬೇಕದ ಏನು ಮಾಡ್ಕೋತಾ ಹುಟ್ಟು ಕೆಲಸ ಅಂತೇಳಿ ಅವ್ರು ಬಂದ್ರೆ ಮಾಡ್ತಾ. ಮೊನ್ನೆ ಅವು ಬಂದ ಹುಟ್ಟು ಸಾನಿಗಿಡ ಜೋಳ ಒಣಕ ಏನೋ ಮುಡ್ಚಿ ಪುಡಿ, ಎದ್ರ ಪುಡಿ ಯಾಕದು?
ಏನೋ ಗೊತ್ತಿಲ್ಲ.
ಅದು ಎದ್ರ ಪುಡಿನೇ? ದಾವಣಗೆರೆ ಪುಡಿ ರೀ. ಜೋಳ ಹಾಕಿ ತುಂಬಿಡ್ತಾರೆ, ನುಸಿ ಆಗಲ್ಲ ಅಂತ ದಾವಣಗೆರೆ ಪುಡಿ ತಂದಾಳ.
ಇವೆಲ್ಲ ಕುಂಚಿ ಪಂಚಿ ಎಲ್ಲ.
ತುಂಬಿಡ್ತಾ ಕುಂಚಿಗೆ ಕಡ್ಯಾಕ ಹಿಡಿಯವ, ಕುಂಚಿಗೆ ಅವು ಕಟ್ಟಾಕ ಬೇಕು ಚಿನ್ಯಾಗ. ಕುಂಚಿ ಪಂಚಿಗೆ ಯಾಕೆ ಇಟ್ಟಿ ಅಂದ್ರೆ ಚಿನ್ಯಾಗ ಕಟ್ಟಕ್ಕೆ ಬೇಕಲ್ರಿ. ಚಿನ್ಯಾಗ ಮಗ್ಗ ಸಜ್ಜದ ಮುಕ್ಕೊಂಡ್ರೆ ನೋಡಿ. ಈ ಥರ ಸೀರೆ ಉಟ್ಕೊಂಡು ಕುಂತಿ ನೋಡಿ. ಹೋಗ್ಬೇಕು ಈಗ, 11 ಆಗೈತಿ, ಬ್ಯಾಸರ ಆಗೈತಿ ಹೋಗಕ್ಕೆ. ಒಪ್ಪತ್ರಿ ಇವತ್ತು. ಹಿಂಗಾಗಿ ಚಾ ಬಿಸ್ಕಿಟು ತೊಗೊಂಡು ಒಂದು ಸ್ವಲ್ಪ ಅಕ್ಕ ಬಿಸ್ಕಿಟು ಕುರ್ಕುರಿ ಅವು ತೊಗೊಂಬಂದಿದ್ಲಲ್ಲ.
ನಾ ಚಾ ಕುಡಿಲ್ಲ.
ಈ ಚಾ ಕುಡಿಲ್ಲ? ಮಾಡ್ಕೊಳ್ಳೇನ ಚಾ? ಚಾ ಕುಡ್ದಿಲ್ಲ ಅಂತ ಹೆಂಗೆ ಆತಳ. ಮಾಡ್ಕೊಳ್ಳ ಚಾ? ಮಾಡ್ಕೊಳ್ಳ? ಆ ಜೋರಾಗಿ ಹೇಳು. ಮಾಡ್ಕೊಳ್ಳೆ ಬೇಡ ಚಾ?
ಅಲ್ಲ.
ಹ್ಞೂ, ಮಸೂರು ಚಾ ಕುಡ್ದಿಲ್ಲ ಅಂತ ಹೇಳ್ತಾನೆ ನೋಡ್ರಿ. ಅದಕ್ಕೆ ಚಾ ಮಾಡ್ಕೊಳ್ಳೋ ಅಂತ ನಾನು ಅಲ್ಲ ಅಂತಾನ. ಬನ್ನಿ ಸ್ನೇಹಿತರೆ, ಹೋಗೋಣ. ಶ್ರಾವಣಿ ಸಾಲಿಗೆ ಹೋಗ್ತೀನಿ.
ನೋಡಪ್ಪಾಜಿ, ಬಂದಾನ.
ಹೆಂಗಾಗುತ್ತೆ ಹೆಂಗಿಲ್ಲ ಅಂತ ಅಲ್ಲಿ ವಿಡಿಯೋ ಶೇರ್ ಮಾಡ್ತೀನಿ.
ಬಂದಾನ ನೋಡಪ್ಪ.
ಮತ್ತು ಶ್ರಾವಣಿ ಕೈ ನನ್ನ ಗಿಫ್ಟು ಶ್ರಾವಣಿ ಕೈ ಕಳಿಸ್ತಾರಂತೆ ಬಿಟ್ಟು ನೋಡಿ. ಸೀದಾ ಶ್ರಾವಣಿ ಸಾಲಿಗೆ ಇಳಿದು ಸೀದಾ ಮುದ್ದಾಕ್ ಹೋಗ್ತೀನಿ ರೀ. ಕಾಯಿಪಲ್ಲೆ ತೊಗೊಂಡು ಏನಾಕಿ ಏರ್ಬಿಂಡ ತೊಗೊಂಬರ್ತೀನಿ.
ಸಣ್ಣ.
ಮತ್ತು ಇವತ್ತೊಮ್ಮೆ ನಾಳೆಗೆ ಊರು ಹೋಗತ್ತೆ ಬೋಲಿಲ್ಲ.
ಹೇಳ ಹುಡುಗಿಗೆ
ಸಂಜೆ ಉಟ್ಕೊಂಡು ಬರ್ತಿತ್ತು ರೀ ಗ್ರ್ಯಾಂಡ್ ಸೀರೆ. ನಾನು ಇವಾಗ ಉಟ್ಕೊಂಡು ನೋಡಿ, ಇದು ಜಂಪರ್ ಮೊನ್ನೆ ಹೊಲ್ದಿದ್ರಿ, ಇದ್ರ ಮ್ಯಾಚಿಂಗ್ ಆಗುತ್ತೆ ಅಂತ ಉಟ್ಕೊಂಡೆ, ಲೇಸ್ ಬೇರೆ ಆಗೈತೆ. ಇದ್ರ ಜಂಪರ್ ಉತ್ತೊಳೈತ್ರಿ, ಅಷ್ಟೊಂದು ಚಂದ ಅನ್ಸಲ್ಲ ಅಂತ ಬಿಟ್ಟೆ. ಬನ್ನಿ ಹೋಗಿ ಬರೋಣ. ಹೋಗಿ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ನೋಡಿ, ಆಟೋ ಸಾಲಾಗ ಒಂದು ತಾಸು ಕಾದು ಕಾದು 11:30 ಆಯ್ತು ಬಂದೆ. ಬರ್ರಾಗ ಶ್ರಾವಣಿ ಗಿಫ್ಟ್ ಕೊಟ್ಟೇ ಬಿಟ್ಟಿದ್ರಿ. ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರ ಅಂತ ತೊಗೊಳಕತ್ತೀನಲ್ಲ. ತಾಯಂದಿರು ಕುಂತಾರ, ಅಜ್ಜಿ ಯಾರ್ದ್ರಾಗ ಗಿಫ್ಟ್ ತೊಗೊಂಡ್ ನೋಡಿ, ಕುರ್ಚಿದ್ರಾಗ ಕಾಳು ಒಳಗೆ ಸೆಕೆಂಡ್ ಬಂದಾಳ್ರಿ ಅಜ್ಜಿ. ಬನ್ನಿ, ಎಲ್ಲರೂ ಮಕ್ಕಳು ಮಸ್ತ್ ಮಸ್ತ್ ಅದಾರ ನೋಡಿ, ಎಲ್ಲಾನು ತೋರಿಸ್ತೀನಿ ರೀ. ವಿಡಿಯೋ ಭಾಗ 2ದಾಗ ಬರ್ತ್ರಿ. ಮತ್ತು ನಮ್ಮ ಬಸವಣ್ಣವ್ರು ಹುಟ್ಟಿದ ಐಕ್ಯ ಆಗಿದ್ದ ಸ್ಥಳ, ಹುಟ್ಟಿದ್ದು, ಮತ್ತು ಇದು ರೀ ತಾಜ್ ಮಹಲ್, ಗೋಲ್ ಗುಮ್ಮಟ, ಪ್ರತಿಯೊಂದು ವೈಜ್ಞಾನಿಕ ಆಗಿರ್ಬೋದು ಮತ್ತು ಸಾಮಾಜಿಕ ಆಗಿರ್ಬೋದು, ಎಲ್ಲ ಮಕ್ಕಳು ಮಸ್ತ್ ಮಾಡ್ಯಾರ ಸ್ನೇಹಿತರೆ. ಅದು ಭಾಗ 2 ವಿಡಿಯೋದಾಗ ಬರ್ತಾ ನೋಡಿ, ಸಪೋರ್ಟ್ ಮಾಡಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ಎಲ್ಲಾನು ಶೇರ್ ಮಾಡಿರ್ತೀನಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅನ್ನೋದು ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ಇದು ನೋಡಿ, ಇಸ್ಮಾಯಿಲ್ ನೋಡಿ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾನು ಕೂಡ ಇವಾಗ ಹೋಗಕ್ಕೆ ರೆಡಿ ಆಗೀನಿ ರೀ, ಮುದ್ದೆ ಆ ಕಡೆ ಹೋಗಕ್ಕೆ. ಶ್ರಾವಣಿ ಗಿಫ್ಟ್ ಕೊಟ್ರಂತ ಶ್ರಾವಣಿ ತಕ ಹೋಗಿ ಬರ್ತೀನಿ ರೀ. ಬಂದು ಆಮೇಲೆ ಒಟ್ಟು ವಿಡಿಯೋ ಮಾಡ್ಕೊತೀನಿ ನಾನು. ಯಾವ್ಯಾವ ಏನೇನು ಗೋಲ್ ಗುಮ್ಮಟ ನೋಡಿ ಎಷ್ಟು ಮಸ್ತ್ ಆಗೈತೆ.
ನಾ ಮುದ್ದ್ಯಾಕ ಹೋತೀನಿ ಎರ್ಬಿಂಡ ತರಾಕ.
ಶ್ರಾವಣಿ ನನಗೂ ಊರಿಗೆ ಬರ್ತೀನಿ ಅಂತಂದ್ಲು. ಬೇಡಮ್ಮ, ನಾನು ಮುದ್ದ್ಯಾಕ ಹೋಗಿ ಎರ್ಬಿಂಡ ತರ್ಬೇಕಂತ ಹೇಳಿದೆ. ಇಲ್ಲೆಲ್ಲ ಹಾಲ್ನ್ಯಾಗ ಮಸ್ತ್ ಮಸ್ತ್ ಇಲ್ಲಿ ಇದು ವಿಜ್ಞಾನ ನೋಡಿ, ವಿಜ್ಞಾನ ದಾಸವಾಳ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ತೆಗ್ದಾರೆ. ಶ್ರಾವಣಿಗೂ ಗಿಫ್ಟ್ ಕೊಟ್ಟ ನೋಡಿ, ಫಸ್ಟ್ ಬಂದಾಳ್ರಿ ಆಟದಾಗ. ಯಾವುದು ಕುಂದ್ರದು ಏಳೋದು ಆಟ ನೋಡಿ, ಅದು ಸ್ಟ್ಯಾಂಡಪ್ ಏನು ಯಾವ್ದು ಅಂದ್ರೆ ಇಂಗ್ಲೀಷ್ನಾಗ. ಆ ಆಟದಾಗ ಫಸ್ಟ್ ಬಂದಾಳ, ಫಸ್ಟ್ ಪ್ರಥಮ ಬಹುಮಾನ. ಮತ್ತೆ ಇನ್ನೊಂದು ಕೊಟ್ಟಾರಿ, ಅದು ನೆನಪಿನ ಕಾಣಿಕೆ. ನನಗೂ ಕೊಡ್ತಾರೆ, ಮಾಡ್ತಾರೆ ಸಂಜೆನ ಸ್ನೇಹಿತರೆ ಗೊತ್ತಿಲ್ಲ, ನೆನಪಿನ ಕಾಣಿಕೆ ಒಂದು ಕೊಟ್ಟಾರ. ಥರ್ಡ್ ಬಂದೀನಿ ರೀ ನಾನು ಕಾಳು ಆಗಿರಾಗ. ನೋಡೋಣ್ರಿ, ಅದನ್ನು ನೋಡ್ತೀನಿ ರೀ. ಇದು ಮನೆ ಎಷ್ಟು ಮಾಡೋಣ ಮಕ್ಕಳೆಲ್ಲ ಒಂದೊಂದು ಮಕ್ಳು ಒಂದೊಂದು ಥರ ಮಸ್ತ್ ಮಾಡ್ಯಾರ ನೋಡಿ. ಒಂದ್ರಕ್ಕಿಂತ ಒಂದು ಹುಡ್ರು ಮನೆ ಆಗಿರ್ಬೋದು ಎಲ್ಲನೂ ಅಲ್ಲಿಂದ ನೋಡ್ಕೊತ ಬರಕ್ಕೆ ಎರಡು ಕಣ್ಣು ಸಾಲ ನೋಡಿ ಸ್ನೇಹಿತರೆ. ಮತ್ತು ಚಿಹ್ನೆಗಳು ಎಲ್ಲ ಅದು ನೋಡಿದ್ರೆ ಎಲ್ಲ ಮಸ್ತ್ ಐತೆ ನೋಡಿ, ಒಂಥರ ಖುಷಿ ಆಯ್ತು ಅಲ್ಲೆಲ್ಲ ಮನೆ ಕೆಲಸ ಮಾಡ್ಕೊಂಬಂದು ಇಲ್ಲಿ ಮಕ್ಕಳು ಕೂಡ. ಈ ಅಪ್ಪೆ ಇದ್ರೆ ನೋಡಕ್ಕ ಸೇಮ್ ಹೊಳ್ಳಿ ಮತ್ತೆ ಇಂಬ್ರಿಕಿ ಇಲ್ಲೇ ಕಾಣುತ್ತಂದಂಗೆ ಕಾಣಿಸ್ತೈತೆ ರೀ. ಬುಡಕ್ಕೂ ಗ್ಲಾಸ್ ಹಾಕ್ಯಾರಂತ, ಇಲ್ಲಿ ಗ್ಲಾಸ್ ಹಾಕ್ಯಾರಂತ. ಆ ಅಪ್ಪೆ ನೋಡಕ್ಕ ಇಲ್ಲ ಅಂತ ಹೇಳಕತ್ತಿದ್ದೆ, ನೋಡಕತ್ತಿದ್ದೆ. ನೋಡಿದೇನ್ರಿ, ಒಂಥರ ಖುಷಿ ಆಯ್ತು ಮಕ್ಕಳು ಕೂಡ. ಇದು ವಿಡಿಯೋ ಭಾಗ 1 ಬರ್ತ್ರಿ, ಭಾಗ 2 ಬರ್ತಾ, ಭಾಗ 3ನೂ ಬರ್ತಿರ್ಬೋದು ರೀ. ಯಾಕೆ ವಿಡಿಯೋ ಹೆಲ್ದಿ ಆಗತ್ತೆ ರೀ, ಒಂದೇ ವಿಡಿಯೋದಾಗ ಹಾಕಿದ್ನಿ ಅಂದ್ರೆ ಹೆಲ್ತಿ ಆಗುತ್ತೆ. ಹೀಗಾಗಿ ಭಾಗ 1, ಭಾಗ 2, ಭಾಗ 3 ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಮನೆ ಮುಂದೆ ಹೂವು ಪೂವು ಎಷ್ಟು ಮಾಡಿ ಮಕ್ಕಳು ಕಲೆನೇ ಮಸ್ತ್ ಅಲ್ಲ ಸ್ನೇಹಿತರೆ. ಮಕ್ಕಳು ನೋಡಕ್ಕೆ ಒಂದೆರಡು ಕಣ್ಣು ಸಾಲಲ್ಲ ನೋಡಿ. ಈ ಸಣ್ಣ ಮನೆ ಮಾಡಿ ಅಪ್ಪ ನಾ ಮಾಡಿನಕ್ಕ ಅಂತ ತೋರ್ಸಾಕತ್ತಿದ್ದ. ಹೌದನಪ್ಪ ಅಂತೇಳಿ ನೋಡಾಕತ್ತಿದ್ದೆ. ಮಕ್ಕಳು ಮಾಡಿರ್ತಾರಲ್ಲ, ತೋರಿಸ್ತಿರ್ತಲ್ಲ, ನಾವು ನೋಡಿ
ನಾನು ಅವ್ರಿಗೂ ಮಾತಾಡಿ ನೋಡಾಕತ್ತಿದ್ನಲ್ಲ, ಅವು ಚಂದಾಗ ಇದು ಅವ್ರು ಮಾಡ್ಯಾರಕ್ಕ, ಇದು ನಾ ಮಾಡೀನಿ, ಇದು ಈ ಅಪ್ಪೆ ಮಾಡ್ಯಾನ ಅಂತ ಮೂರು ಮಂದಿ ಮೂರು ಮಂದಿ ಮಾಡಿ ಇಟ್ಕೊಂಡು ಕುಂತಿದ್ರು. ಇವೆಲ್ಲ ಮಕ್ಕಳು ಬರ್ದು ಹಾಕಿದ್ರಿ. ಎಲ್ಲ ನೋಡ್ಕೊಂಡು ಇನ್ನು ಹೋಗ್ಬೇಕ್ರಿ ನಾನು. ಇನ್ನು ನಿಮಗೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನಿಮಗೆ ಶೇರ್ ಮಾಡ್ಬೇಕಂತ ಮಾಡೀನಿ. ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರೆ ನಿಮಗೂ ಖಂಡಿತ ಶೇರ್ ಮಾಡಿರ್ತೀನಿ. ಟೀಚರ್ಗಳು ಮಾತ್ರ ಫುಲ್ ಸುಸ್ತಾಗ್ಬಿಟ್ಟವ್ರಿ, ಸುಸ್ತಾಗಿ ಕುಂತ್ಬಿಟ್ಟಾರಿ ಮಕ್ಕಳ ಸಲುವಾಗಿ ಒದ್ರಾಡಿ ಒದ್ರಾಡಿ ಅಲ್ಲಿ ತೆಗೆದು ಈ ಕಡೆ ತೆಗೆದು ಇವೆಲ್ಲ ಪ್ರಿಪೇರೇಷನ್ ಎಲ್ಲ ಮಾಡ್ಬೇಕಲ್ರಿ ಟೀಚರ್ಗಳು. ಇದು ರೀ ಗ್ಯಾದ್ರಿಂಗ್ ಅಂದ್ರೆ ಟೀಚರ್ಗಳು ಎಲ್ಲ ಕೆಲಸ ಭಾಳ ಇರುತ್ತೆ ನೋಡಿ. ಇಲ್ಲೇ ಉಂಡೆ ಚೂಡ ಕೊಟ್ಟಾರಿ ಮಕ್ಳಿಗೆ, ಟಿಫಿನ್ ಕಟ್ಟಬೇಡ್ರಿ ಅಂತ ಹೇಳಿದ್ರು ಕಟ್ಟಿಲ್ಲ ರೀ. ಬಂದು ಮಂದಿಗೆ ಕೊಟ್ಟಾರೆ ಮಾಡ್ಯಾರ. ನಾ ಬರ್ರಾಗ ಎಲ್ಲ ಮುಗಿತಲ್ಲ, ಹಿಂಗಾಗಿ ನಾನು ಒಪ್ಪತ್ತಲ್ರಿ ಇವತ್ತು ಚಹಾ ಕುಡ್ಕೊಂಬಂದೆ. ಚಹಾ ಬಿಸ್ಕಿಟ್ ತಿನ್ಕೊಂಡು 11, 10:30 11 ಆಗೈತೆ ರೀ ಮನೆ ಬಿಡಾಗ. ನಾ ಇಲ್ಲಿ ಬರ್ಬೇಕು 11:30 ಆಗೈತೆ ನೋಡಿ. ಇನ್ನು ಇಲ್ಲಿಂದ ನಡ್ಕೋತ ಬಜಾರ್ನಾಗ ಹೋಗ್ಬೇಕು ರೀ. ಬಜಾರ್ನಾಗ ಹೋಗಿ ಆಕಿಗೆ ಏನೇನು ಬೇಕು ಏನೇನಿಲ್ಲ ತೊಗೊಂಡ್ ಕೇರಿ ಮನೆಗೆ ಬರ್ರಾಗ ಫುಲ್ ಸುಸ್ತಾಗೇ ಬಿಡ್ತು ನೋಡಿ. ಇನ್ನು ಮನೆಗೆ ಹೋಗಾಗ ಗಾಡಿ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ ನೋಡಿ. ಎಲ್ಲ ಎಲ್ಲ ಯಾವ ಥರ ಮಾಡ್ಯಾರ ಮಕ್ಕಳು. ನಡ್ಕೋತ ಬಜಾರ್ನ್ಯಾಗ ಮಾತ್ರ ಹೋಗ್ಲೇಬೇಕು ರೀ. ನಡ್ಕೋತ ನಡ್ಕೋತ ಹೋಗ್ಲಿಕ್ಕೆ ಬಿಡುಗಡೆ ಇಲ್ಲ. ಅದು ಎಲ್ಲ ನಾನು ನಡ್ಕೋತ ಹೋಗಿದ್ದು, ಏನೇನು ತೊಗೊಂಡು ಏನೇನಿಲ್ಲ ಅಂತೇಳಿ, ಮನೆಗೆ ಬಂದಿದ್ದು, ಹೊಳ್ಳಿ ಹೋಗಿದ್ದು ಎಲ್ಲನೂ ಪ್ರತಿಯೊಂದು ವಿಡಿಯೋ ಮಾಡ್ತೀನಿ ರೀ. ಭಾಗ 2ದಾಗ ಬರ್ತ್ರಿ ನಾ ಮಧ್ಯಾಹ್ನ ನಡ್ಕೋತ ಹೋಗಿದ್ದು. ಭಾಗ 3ದಾಗ ಏನೈತೆ ಶ್ರಾವಣಿ ಡ್ಯಾನ್ಸ್ ಬರ್ತಾರೆ ನೋಡಿ. ಯಾಕಂದ್ರೆ ಒಂದು ಸ್ವಲ್ಪ ಹಿಂದೆ ಮುಂದೆ ಬರ್ತಾವ್ರಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಿಂದೆ ಈಗ ಒಂದ್ರ ಮ್ಯಾಗ ಒಂದು ಈ ವಿಡಿಯೋ ಹಾಕಿಂದ ಅದನ್ನು ನಮ್ಮ ಮುದ್ದೆ ಒಳಗೆ ಹೋಗಿ ವಿಡಿಯೋ ಹಾಕ್ಬೇಕು ರೀ. ಅದರಿಂದ ನಾನು ಮತ್ತು ಶ್ರಾವಣಿ ಡ್ಯಾನ್ಸಿಗೆ ಹೋಗಿ ವಿಡಿಯೋ ಹಾಕಬೇಕು. ಯಾಕಂದ್ರೆ ಅಷ್ಟು ಒಮ್ಮೆ ಮಿಕ್ಸ್ ಮಾಡಿ ಹಾಕಿದ್ನಂದ್ರೆ ನಿಮಗೆ ನೋಡೋಕೆ ಎಲ್ತಿ ಆಗಿಬಿಡ್ತಂದ್ರೆ ನೋಡಲ್ಲ ರೀ, ಎಲ್ಲಿ ಸ್ಕಿಪ್ ಮಾಡಿಬಿಡ್ತೀರಿ. ಮಕ್ಕಳೆಲ್ಲ ಎಷ್ಟು ತಯಾರ. ಇವರು ಡ್ಯಾನ್ಸ್ ಮಾಡಿದ್ರಂತ್ರಿ ಮುಂಜಾನೆ ಒಂದಿಷ್ಟು, ಮುಂಜಾನೆ ಒಂದಿಷ್ಟು ಡ್ಯಾನ್ಸ್ ಇಟ್ಕೊಂಡಾರೆ, ರಾತ್ರಿ ಒಂದಿಷ್ಟು ಇಟ್ಕೊಂಡಾರೆ. ಶ್ರಾವಣಿ ರಾತ್ರಿ ಐತೆ ನೋಡಿ. ಹಿಂಗಾಗಿ ಒಂದಿಷ್ಟು ಮಕ್ಕಳು ಕನ್ನಡ ಮೀಡಿಯಮ್ ಮಕ್ಕಳು ಮುಂಜಾನೆ ರೀ, ಇಂಗ್ಲೀಷ್ ಮೀಡಿಯಮ್ ಮಕ್ಕಳು ರಾತ್ರಿ ಅಂತ ನೋಡಿ. ನಾನು ಅವ್ಯಾರು ಕೇಳಿದೆ, ಅವ್ರು ಹೇಳಿದ್ರು ಯಾವಾಗ ನನಗೆ ಗೊತ್ತಾಯಿತು. ವಿಡಿಯೋ ಇಷ್ಟ ಆಗೈತಿ ಭಾಗ 1 ಅಂತ ನಾನು ಅನ್ಕೊಂಡಿನಿ. ಇಷ್ಟ ಆದ್ರೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಆಲ್ ಅನ್ ಬಟನ್ ಹೊಡೀರಿ, ಕ್ಲಿಕ್ ಮಾಡಿ. ಟೀಚರ್ಗಳೆಲ್ಲ ವ್ಯವಸ್ಥೆ ಮಾತ್ರ ಸೂಪರ್ ಮಾಡಿದ್ರಿ, ಇಷ್ಟ ಆಯಿತು. ಟೀಚರ್ಗಳೇ ಭಾಳ ಅದಾರ ನೋಡಿ. ಇಲ್ಲೆಲ್ಲ ವಿಡಿಯೋ ಮಾಡ್ಕೊಳಕ ತಮ್ಮ ತಮ್ಮ ಮಕ್ಕಳು ತಾವು ಯಾರ್ಯಾರು ಬೇಕಾಗುತ್ತೆ ವಿಡಿಯೋ ಮಾಡ್ಕೋತಾರೆ. ನಾವು ಶ್ರಾವಣಿದು ಪ್ರಾಜೆಕ್ಟ್ ಕೊಟ್ಟಾರ, ತೋರಿಸ್ತೀನಿ ರೀ. ಶ್ರಾವಣಿದು ಯಾವ ಪ್ರಾಜೆಕ್ಟ್ ಕೊಟ್ಟಾರ, ಯಾವ್ದು ಮಾಡ್ಯಾಳ ಅನ್ನೋದು. ಆಕಿ ಸಜಾತಿ ವಿಜಾತಿ ಅಂತ ಹೇಳೀನಿ ರೀ ಎಲ್ಲ ವಿಡಿಯೋದಾಗೂ. ಎಲ್ಲ ಮಕ್ಕಳು ಇದು ಮಾಡ್ಯಾರ, ನೋಡ್ಕೊಂಬರೋಣ ಬರ್ರಿ.